ಸೊ ಎಲ್ರಿಗೂ ನಮಸ್ಕಾರ. ಈ ಸ್ಥಳ ನೋಡ್ತಾ ಇದ್ರಲ್ಲ, ಈ ಸ್ಥಳ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಸಾಗರ ಸೊರಬ ಮುಖ್ಯ ರಸ್ತೆ ಇದು. ಬಂದಗದ್ದೆ ಮಾಸೂರು ಮಧ್ಯೆ ಬರುವಂತ ಜಾಗ ಇದು. ಈ ಜಾಗದ ಬಗ್ಗೆ ಈ ಮರ ಅಡ್ಡ ಬಂದಿದೆ ಅಂತ ಹೇಳಿ ಶಶಿಧ್ವನಿ ನ್ಯೂಸ್ ಶಶಿಕಾಂತ್ MS ಸಾರಥ್ಯದಲ್ಲಿ ಶಶಿಧ್ವನಿ ನ್ಯೂಸ್ ಮೂಲಕ 12ನೇ ತಾರೀಕು ಒಂದು ಸುದ್ದಿ ಮಾಡಿದ್ದೀವಿ. ಈ ಸುದ್ದಿಗೆ ಸ್ಪಂದಿಸಿ ಅಧಿಕಾರಿಗಳು ಈ ಮರನ ತೆರವುಗೊಳಿಸಿದ್ದಾರೆ. ಆ ತೆರವುಗೊಳಿಸೋದಕ್ಕಾಗಿ ತುಂಬಾ ಹೃದಯ ಧನ್ಯವಾದಗಳು ಶಶಿಧ್ವನಿ ನ್ಯೂಸ್ ಮತ್ತು ನನ್ನ ವೈಯಕ್ತಿಕವಾಗಿ ಕೂಡ ತುಂಬಾ ಹೃದಯ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಇಲ್ಲಿ ಏನು ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ, ಇಲ್ಲಿ ನೋಡಿ ಈ ಮರನ ರಿಮೂವ್ ಮಾಡಿದ್ದಾರೆ ಇವಾಗ. ತುಂಬಾ ಧನ್ಯವಾದಗಳು ಈ ಕಾರ್ಯಾಚರಣೆಗೆ. ಇದೇ ತರ ಈ ರಸ್ತೆಗೆ ಅಡ್ಡ ಬಂದಿರುತ್ತೆ, ಸಾರ್ವಜನಿಕರಿಗೆಲ್ಲ ತೊಂದರೆ ಆಗ್ತಿರುತ್ತೆ. ಈ ತರದ ವಿಚಾರಗಳೇನಾದ್ರು ಇದ್ರೆ ನಮ್ಮ ಶಶಿಧ್ವನಿ ನ್ಯೂಸ್ಗೆ ನೀವು ಕರೆ ಮಾಡ್ಬೋದು. ದಯವಿಟ್ಟು ಈ ಶಶಿಧ್ವನಿ ನ್ಯೂಸ್ನ ಈ ನಂಬರ್ ಕೂಡ ಇಲ್ಲಿ ಮೆನ್ಷನ್ ಮಾಡಿರ್ತೀವಿ. ನಾನು ನಿಮ್ಮ ಸತೀಶ್ ಅಂಗಡಿ ವರದಿಗಾರರು.